ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ನಿಮ್ಮೆಲ್ಲರ ಪ್ರೀತಿಯ Kavya. Welcome back to my channel. Greenish ಆಗೆಲ್ಲ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಕಾಫಿ ತೋಟದಿಂದ ಮಾಡ್ತಾಯಿದ್ದೀನಿ ಮನೆ ಹಿಂದೆ. ಸೊ ಮನೆಯೂ ನಿಮ್ಗೆ ಕಾಣ್ತಿರ್ಬೋದು, ಅದು ನಮ್ಮ ಅತ್ತೆ ಮನೆ, ನಮ್ಮ ಮನೆ ಅಲ್ಲ, ನಮ್ಮ ಅಪ್ಪನ ಅಕ್ಕನ ಮನೆ. ಸೊ ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ, ಸ್ವಲ್ಪ ನಾವು ಜ್ಯುವೆಲ್ ಶಾಪ್ಗೆ ಹೋಗಬೇಕು. ಯಾರಿಗೆ ಏನು ಪರ್ಚೇಸ್ ಮಾಡ್ತಿದ್ದೀವಿ, ಏನು ತೊಗೋತಾ ಇದ್ದೀವಿ, ಏನು ಮತ್ತು ಮನೇಲಿ ಏನೇನಾಗ್ತಿದೆ, ಯಾರು ಗೆಸ್ಟ್ ಬಂದಿದ್ರು ಮಗುನ ನೋಡೋಕ್ಕೆ ಅಂತ ಗೆಸ್ಟ್ ಬರ್ತಿರ್ತಾರಲ್ವ ಅದು, ಆಮೇಲೆ ಏನೇನಾಯಿತು ಡೈಲಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ.
ಬೆಳಗ್ಗೆನೇ ಇವತ್ತು 6 o'clock ಆಗಿತ್ತು. ಅವಾಗ ಬಂದೆ ಆಚೆಗೆ ನಾನು ವಾಶ್ರೂಮ್ಗೆ ಹೋಗಿ ಬರೋಣ ಅಂತ ಹೇಳಿ. ಸೊ ನಮ್ಮಪ್ಪ ನೋಡಿ ಚಳಿಗೆ ಹಿಂಗೆ ಒಲೆಯಲ್ಲಿ ಸೌದೆ ಕಾಯಿಸ್ತಾ ಕೂತ್ಕೊಂಡು, ಸೌದೆ ಹಾಕ್ಬಿಟ್ಟು ಬೆಂಕಿ ಕಾಯಿಸ್ತಾ ಕೂತ್ಕೊತಾರೆ. ನೀರು ಕಾಯುತ್ತೆ ಬಿಸಿ ನೀರು ಸ್ನಾನಕ್ಕೆಲ್ಲ ಅಂತೇಳಿ. ಮುಂಚೆ ಏನು ಮಾಡ್ತಿದ್ರು, ನಮ್ಮ ಮನೇಲೆಲ್ಲ ಒಳಗಡೆನೇ ಒಲೆ ಸೌದೆ ಇದ್ದು, ಸೌದೆ ಒಲೆ, ಒಲೆ ಸೌದೆ ಅಲ್ಲ, ಸೌದೆ ಒಲೆ ಇದ್ದಿದ್ರು, ಅದರಿಂದನೇ ಅಡುಗೆ ಮಾಡ್ತಿದ್ದಿದ್ದು. ಚಳಿಗೆಲ್ಲ ಬೆಳಗ್ಗೆನೇ ಹಾಕೊಂಡು ಕೂತ್ಕೊಂಡ್ಬಿಡೋರು. ಸೊ ಇವಾಗ ಇಲ್ವಲ್ಲ, ಅದಕ್ಕೆ ನಮ್ಮಪ್ಪ ಏನು ಮಾಡ್ತಾರೆ, ಬೆಳಗ್ಗೆನೇ ಎದ್ಬಿಟ್ಟು ಈ ಥರ ಸೌದೆ ಒಲೆಯಲ್ಲಿ ಬೆಂಕಿ ಹಾಕ್ಕೊಂಡು ಚಳಿ ಕಾಯಿಸ್ಕೊತಾರೆ. ಎಲ್ಲ ಕವರ್ ಮಾಡ್ಕೊಂಬಿಟ್ಟವ್ರು, ಕಾಲು ಹಂಗೆ ಬಿಟ್ಕೊಂಬಿಟ್ಟವ್ರು. ಚಳಿ ಕಾಲಿಗೆ ಚಳಿ ಆಗಲ್ಲ ಅನಿಸುತ್ತೆ ಅದಕ್ಕೆ. ಈ ಅಜ್ಜಿ ನೋಡಿ 6 ಗಂಟೆನೂ ಆಗಿಲ್ಲ ಇನ್ನೂ, ಆಲ್ರೆಡಿ ಬಟ್ಟೆ ತೊಳ್ಕೊಂಡು ಆಲ್ರೆಡಿ ಮುಗಿಸಿ, ನಾನು ಆ ಸೌಂಡಿಗೆ ಎದ್ದಿದ್ದು, ಬಟ್ಟೆ ಒಗೆಯೋ ಸೌಂಡಿಗೆ, ಎತ್ತು ಒಗೆಯೋ ಸೌಂಡಿಗೆ ಬಟ್ಟೆ ಒಗೆದು ಹೋಗೋಕ್ಕೆ ರೆಡಿ ಆಗ್ತಿದೆ. ಕಾಲೆಲ್ಲ ತೊಳ್ಕೊಂಡು ಬಟ್ಟೆ ಎತ್ಕೊಂಡು. ಅದಾದಮೇಲೆ ಅಮ್ಮನ ಮಾತಾಡ್ಸೋಕೆ ಬಂದೆ ನಾನು.
ನೋಡಿ ನೋಡಿ ಹಿಂಗೆ ಹಿಂಗೆ ಅವಳು ಪೋಲಿ, ಅವಳು ಪೋಲಿ ಪೋಲಿ, ಅವಳು ಬೆಡ್ಶೀಟ್ ಅಂತ ಇಟ್ಕೊಳ್ಳಲ್ಲ ಮೈ ಮೇಲೆ. ನೋಡಿ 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 ಹೆಂಗೆ ಮಾಡ್ತಾಳೆ ಬೆಳಗ್ಗೆ ಬೆಳಗ್ಗೆನೆ. ಚಳಿ ಆಗಲ್ಲ ಕಂದ ನಿಂಗೆ? ಚಳಿ ಆಗಲ್ಲ? ಚಳಿ ಆಗಲ್ವಾ? ಚಳಿ ಆಗಲ್ವಾ? ಚಳಿ ಆಗಲ್ವಾ? ಹೇಳು, ಮಾತಾಡಲ್ಲ ನೀನು? ಚಳಿ ಆಗಲ್ಲ? ಚಳಿ ಆಗಲ್ವಾ? ಇಲ್ಲ ಓದಿ ನೋಡೋಣ ಹೆಂಗೆ ಓದಿತ್ಯಾ, ಯಾವಾಗಲೂ ಓದಿತ್ಯಲ್ಲ. ನೋಡಿ ಇವಳು ವೀಡಿಯೋ ಆನ್ ಮಾಡಿದ್ರೆ ಸಾಕು ಸೈಲೆಂಟ್ ಆಗ್ಬಿಡ್ತಾಳೆ, ಗೊತ್ತಾಗ್ಬಿಡುತ್ತೆ ಇವಳಿಗೆ ವೀಡಿಯೋ ಮಾಡ್ತಿದ್ದಾಳೆ ಅಂತ, ಸೈಲೆಂಟ್ ಆಗ್ಬಿಡ್ತಾಳೆ. ಈಗ ನೋಡಿ ಮಾಡ್ತೀನಿ. ತೆಗಿ ಈಗ ನೋಡೋಣ ಹೆಂಗೆ ತೆಗಿತೀಯ, ತೆಗಿ ನೋಡೋಣ, ತೆಗಿ ನೋಡೋಣ, ತೆಗಿ ತೆಗೀರಿ ಮೇಡಮ್ ಅವರೇ ನೋಡೋಣ. ಕರಿಯೋದು ಹಾಂ, ಬೆಡ್ಶೀಟ್ ಹಾಕ್ಲಿ ಅಂದರೆ, ಬೆಡ್ಶೀಟ್ ಹಾಕ್ಲಿ ಅಂದರೆ ನೋಡಿ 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 ಕಾಲಿಂದ ಕೆಳಗೋಗಿರ್ತಾವೆ ಬೆಡ್ಶೀಟು. ಹ್ಞೂ ಕಾಲು ಯಾವಾಗಲೂ ಮೇಲಾಡ್ತಿರುತ್ತೆ. ಮೂಗು ನೋಡಿ, ಮೂಗೊಳಗೆ ಇಬ್ರು ಓಡೋಗ್ಬೋದು.
ಹೇಳ ಮೇಲೆ.
ತಿಂಡಿಗೆ ಚಪಾತಿ ಮತ್ತು ಬೆಂಡೆಕಾಯಿ ಸಾಂಬಾರು ಥರ ಸೆಮಿ ಗ್ರೇವಿ ಥರ ಮಾಡಿದರು. ಸೊ ಅವರು ತುಂಬ ನಮ್ಮ ಥರ ಫ್ರೈ ಮಾಡಲ್ಲ, ಈ ಥರನೇ ಸೆಮಿ ಗ್ರೇವಿ ಥರ ಮಾಡ್ತಾರೆ. ಅಪ್ಪಂಗೆ ನುಂಗೋಕ್ಕಾಗಲ್ವಲ್ಲ, ಸೊ ಅದರಲ್ಲಿ ವೆಟ್ ಮಾಡಿಕೊಂಡು ರೊಟ್ಟಿ ಆಗಲಿ ಅಥವಾ ಚಪಾತಿ, ಇಡ್ಲಿ ಏನೇ ಆಗಲಿ ಅವ್ರಿಗೆ ಸ್ವ್ಯಾಲೋ ಮಾಡೋಕ್ಕೆ ಈಸಿ ಆಗುತ್ತೆ ಅಂತೇಳಿ ಏನು ಮಾಡ್ತಾರೆ, ಈ ಥರ ಲಿಕ್ವಿಡ್ ಥರ ಮಾಡ್ತಾರೆ. ಸೊ ನನಗೆ ಲಿಕ್ವಿಡ್ ಥರ ಅಷ್ಟು ಇಷ್ಟ ಆಗಲ್ಲ ಚಪಾತಿಗೆ, ಬಟ್ ಇದು ಮಾಡ್ಕೋಬೇಕಲ್ವ, ಅಡ್ಜಸ್ಟ್ ಮಾಡ್ಕೋಬೇಕಲ್ಲ, ಟೈಮು ಒಂದೇ ಥರ ಅನ್ನೋಕ್ಕಾಗಲ್ಲ. ಅವ್ರಿಗೂ ಅಲ್ಲೆಲ್ಲ ಇಲ್ಲ ಸ್ವಲ್ಪ ಆಮೇಲೆ ಗಂಟ್ಲು ಸ್ವ್ಯಾಲೋ ಮಾಡೋಕ್ಕೆಲ್ಲ ಸ್ವಲ್ಪ ಕಷ್ಟ, ಡಿಫಿಕಲ್ಟ್ ಆಗುತ್ತೆ ಅಂಥೇಳಿ. ಸೊ ಅದಾದಮೇಲೆ ಅಮ್ಮ ಬಟ್ಟೆ ಒಗ್ದು ಕೊಡ್ತಾಯಿದ್ರು. ನಾನು ಸುಮ್ಮನೆ ಕುತ್ಕೊಂಡು ಬೇಜಾರಾಗುತ್ತಲ್ಲ, ಏನಾದರೂ ಮಾಡೋಣ ಅಂತಿರುತ್ತೆ. ಸೊ ನಾನು ನೀರೆಲ್ಲ ಏನೂ ಅಷ್ಟು ಮುಟ್ಟೋಕೆ ಹೋಗದೆ ಇರೋದು, ಮತ್ತು ಅಡುಗೆ ಎಲ್ಲ ಮಾಡೋಕ್ಕೆ ಹೋಗಲ್ವಲ್ಲ. ನಾನು ಒಬ್ಬಳೇ ಇದ್ದಾಗಾದರೆ I can do that, ಇಲ್ಲ ಅಂದಾಗ ಏನೂ ಮಾಡೋಕ್ಕೆ ಬಿಡಲ್ಲ. ಸೊ ಬಟ್ಟೆ ಒಣಕ್ಕೆ ಹಾಕ್ಕೊಡ್ತೀನಿ ಅಂತೇಳಿ ಹಾಕ್ಕೊಡ್ತೀನಿ. ಅದನ್ನು ಬೇಡ ಬೇಡ ಅಪ್ಪಾಜಿ ಹಾಕ್ತಾರೆ ಅಂತ ಹೇಳ್ತಾರೆ, ಬಟ್ ನಾನು ಎತ್ಕೊಂಬಂದು ಅಲ್ಲಿ ಇಟ್ಟು ಹೋಗ್ತಾರೆ. ನಮ್ದು ಏನಂದರೆ ಈ ಥರ ಬಟ್ಟೆ ಒಣಗಾಕೋಕೆ ಗಿಡಗಳ ಮಧ್ಯೆ ಕಟ್ಕೊಂಡಿದ್ದೀವಿ. ಅಲ್ಲೆಲ್ಲ ಗಿಡಗಳು ಕಾಣಿಸ್ತಿದೆಯಲ್ವ, ಆ ಬಟ್ಟೆಯಿಂದ ಇಳ್ದಿದ್ದ ನೀರು ಆ ಗಿಡಗಳಿಗೆ ಹೋಗುತ್ತೆ. ಅವಕ್ಕೂ ಕೂಡ ಗಿಡಗಳಿಗೆ ಒಂಥರ ಫುಡ್ ಆದಂಗೆ ಆಗುತ್ತೆ, ನೀರು ಬೀಳ್ತಿರುತ್ತಲ್ವ ಬಟ್ಟೆಗಳು. ಸೊ ಅಷ್ಟಿಯಾಗಿ ಹಿಂಡೋಕೆ ಹೋಗಲ್ಲ, ಅಲ್ಲೇ ತಂದುಬಿಟ್ಟು ಸ್ಕ್ವೀಸ್ ಮಾಡ್ತೀವಿ ಬಟ್ಟೆನ. ಸೊ ಗಿಡಗಳಿಗೂ ಕೂಡ ನೀರಾಗುತ್ತೆ, ಹೂವು ಕೂಡ ಎಲ್ಲ ಬಿಡೋದಕ್ಕೆ ಈಸಿ ಆಗುತ್ತೆ ಅಂಥೇಳಿ ಅಲ್ಲಿ ಹಾಕ್ಕೊಂಡಿದ್ದೀವಿ. ಬೇರೆ ಕಡೆನೂ ಹಾಕ್ಕೋಬೋದು, ಅದೇ ಗಿಡಗಳಿಗೆ ಪರ್ಟಿಕ್ಯುಲರಾಗಿ ನೀರು ಬೀಳೋದಕ್ಕೆ ಅಂತ ಮಾತ್ರ ಅಲ್ಲಿ ಕಟ್ಕೊಂಡಿರೋ ಅಂಥದ್ದು ನಾವು ದಾರಗಳನ್ನ, ಥ್ರೆಡ್ನ ಬಟ್ಟೆ ಒಣಗಾಕೋಕೆ, ಬಟ್ಟೆ ಆಗಲಿ ಏನೇ ಆಗಲಿ ಅಲ್ಲೇ ಹಾಕೋದು. ಅತ್ತೆ ಮನೆದಾದರೂ ಈ ಕಡೆನೇ ಹಾಕೋದು. ಮಳೆ ಬಂದರೆ ಎಲ್ಲ ಏನಾದರೂ ಇದಾಗ್ತಿದೆ ಅಂದಾಗ ಮಾತ್ರ ಒಳಗಡೆ ಕಟ್ಕೋತೀವಿ. ನಾನು ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಮಾಡ್ತೀನಿ. ಅವ್ರಿಗಂತೂ ತುಂಬ ಕೆಲಸ ಇಲ್ಲಿ ನಾವು ಬಂದಮೇಲಂತೂ. ಅವ್ರೇನು ಮಾಡಿದಾರೆ ನೋಡಿ.
ತಗೋಯ್ತೀನಿ ನಾನು ಪರ್ಸೊಳಿಕೆ.
ನಿನ್ನೆ ಸಾಯಂಕಾಲನೇ ಅಂತ ಅಪ್ಪಾಜಿ ತೆಗ್ದಿದ್ದು ಎಸ್ತಾಳೆ ಮೊದಲೇ ತೆಗ್ದಿಕ್ಕ ಅಂತ ಅದನ್ನೇ ಮಾಡ್ಬಿಟ್ಟಲ್ಲ ನೀನು.
ಅತ್ಲಾಗ ಹೋಗುವ, ಅಲ್ಲೇ
ಅಯ್ಯೋ ಹಿಂಗೆ ಎಸ್ತಿರೋ ಇದಕ್ಕೆ ನಾವು ಜಿಮ್ ತಗೋಗ್ಬಿಟ್ಟಿದ್ದಾನ.
ಅಲ್ಲಿಗೆ ಹೋಗು, ಹಂಗೆ ಅಪ್ಪಾಜಿ ಕೂತಿದ್ದಲ್ಲ ಅಲ್ಲಿ ಕೆಳಗೆ ಹೋಗು.
ಬೈದು ಎಸ್ತಿದ್ದು ಫೋರ್ಸಿಗೆ. ಯಾಕೆ ಅದು ಇವತ್ತು ನೋಡ್ಬಿಟ್ಟು ಮಾಡು ಎಷ್ಟೆಷ್ಟು ಕಲ್ಯಾಣ ಮಾಡಿ.
ಇವತ್ತೊಂದ್ ದಿವಸ ಹಂಗೆ ಹಾಕಿರು ಏನೇ ಅದವ ನಾಳಿಕೆ ಇವನ್ ಇಸ್ಕೊಬತ್ತೀನಿ ಕರೆಂಟ್ ಅಲ್ಲ, ಕರೆಕ್ಟ್ ಅಂತ ಇಸ್ಕೊಬತ್ತೀನಿ ಯಾಕೆ?
ಹ್ಞೂ, ನಾಳೆಗೆ ನೋಡು, ಇಲ್ಲಾಂದ್ರೆ ನಾಡಿದ್ದು ಹೋಗ್ತೀನಲ್ಲ ಅಲ್ಲೇ ಶಾಪಿಗೆ, ಅವನ್ ತಾನೇ ಏನಾರು ಇದ್ರೆ ಹಾಕ್ಬಿಟ್ಟು ತಗೊಂಬಂದ್ಬಿಟ್ಟು ಸ್ಕ್ರೂ ಡ್ರೈವರ್ ಇಲ್ಲ ಅಂದ್ರೆ ಅದು ಬರೋ ಥರ.
ಆಮೇಲೆ ನಾನು ಸಾಯಕ್ಕೆ ತಂತರ್ಸೆಲ್ಲ ಆಯ್ತು, ಇಷ್ಟವರೆಗೂ ತಂದಿಲ್ಲ.
ಆ ಕಡೆಗೆ ನೋಡು, ಆ ಕಡೆಗೆ.
ಹಾಕಿದ್ರೆ ಆಯ್ತು. ಯಾವ ಕಡೆಗೆ ನೋಡ್ದಮ್ಮ, ಅಲ್ಲಿ ಹೋಗಕ್ಕಾಗಬಾರ್ದ ನೋಡ್ಕಲ್ಲ.
ಕಾಣಕಲ್ಲ ಅದು.
ಆಮೇಲೆ ಹೇಳಿದ್ದೆ ಅನ್ಬೇಡ.
ಅದ್ರೊಳಗೆ ಎಷ್ಟು ಒಳಗೆ ಹುಲ್ಲೊಳಗೆ ಸೇರ್ಕೊಂಡ್ರೆ.
ಅದು ಇನ್ನೇನು ಬೈದು ಎಸ್ತಿದ್ರೆ ಹಿಂಗೆ ಎಸ್ತಿದ್ರೆ ಏನು ಅಜ್ಜಿ ಮತ್ತೆ ಕೊಡೋ ಇರ್ತಿತ್ತೇನೋ ಅದು. ನಿಧಾನಕ್ಕೆ ಎಸ್ತಿದ್ರೆ ಹೆಂಗ ಅಷ್ಟೇ. ಆ ನೆಲಕ್ಕೆ ಎಸ್ತಿದ್ರೆ ಹೆಂಗ ಸಿಗೋದು, ಇದ್ರೊಳಗೆ ಅದ್ರೊಳಗೆ ಹೋಗ್ತಿತ್ತು ಅದು. ಅದು ಚಿಕ್ಕದಲ್ವಾ, ವೆಯ್ಟ್ ಇಲ್ವಲ್ಲ. ಹಿಂಗೆಲ್ಲರೂ ಎಸ್ತಿದ್ರೆ ಕಾಣೋದು.
ಹಾಂ, ಸಿಗ ಹಿಂಗೆ ಎಷ್ಟು ಸಿಕ್ಕಂಗ ತಾನೆ.
ಇಷ್ಟೇವರೆಗೂ ಐತೆ. ತಲೆ ಕೆತ್ತು ಕೂತ ಕುಟ್ಬಿಡ್ಬೇಕು ಹಂಗೆ.
ಬಿಡೋದ ಅದೇ ಹುಡ್ಕಕ್ಕೆ ಕಣ್ಣು ಕಾಣಕಲ್ಲ ಅದು ನೋಡಕ್ಕೆ.
ಒಳ್ಳೆ ಸಣ್ಣದಲ್ವಾ? ಆಟ ಆಡೋದಿದ್ದೆ ಎತ್ತಾಕ್ಬಿಟ್ಟು ಇವಳ್ದೊಂದು ಲಚ್ಚ ನೋಡವ. ಇವಳು ಮತ್ತೆ ಸೌಂಡ್ ನೋಡಿಲ್ಲ ಇವಳ್ದ. ಅಂತ ಕಿತ್ತಾಕಿದ್ರೆ ಅದು ಒಕ್ಕುಲ ನಮ್ಮ ಅದ್ರೊಳಗೆಯ ಪೂರ ಸಣ್ಣದ, ಕಾಪಿ ಬೀಜಕ್ಕಿನ್ನ ಸಣ್ಣದು ಹೋಗ್ಲಿ. ಆ ಕಲರ್ ಕಪ್ಪುಗೆ ಬಿಳಿದು ಕಾಣಲಿಲ್ವಾ? ಹುಡ್ಕೋ ನಮ್ಗ ಆ ಬೈಕಂದು ಎಷ್ಟು ಓ ಅಂತೇಳಿ ನಿಮ್ಮ ತಾತಗೆ ಬೈಕಂದು ಎಷ್ಟಿರ್ಬೇಕು. ಏ ಇವಳ್ದೊಂದು ಲಚ್ಚ ಸೌಂಡ. ಅಮ್ಮಾಡ್ತಿದ್ದಿ ಕಂದ ಅಂತ ಅಮ್ಮಾಡ್ತಿದ್ಯಾ?
ಅದು ಇದೇ ತಾನೇ ಇಲ್ಲ.
ಯಾವುದು?
ಈ ಸ್ಕ್ರೂ.
ಹ್ಞೂ, ಅದೆಲ್ಲ ತರ್ತಪ್ಪ. ಹೋಗ್ಲಿ, ಎಲ್ಲರೂ ಕೆಳಿಕಾರ ಬಿತ್ತ ನೋಡ್ಬೇಕಿಲ್ಲೇ.
ವಿವಾದೊಂದು ಆಟದ ಥಿಂಗ್ಸ್ ಇತ್ತು. ಆ ಆಟದ ಸಾಮಾನಿಂದು ಒಂದು ಸ್ಕ್ರೂ, ಚಿಕ್ಕ ಸ್ಕ್ರೂ ಇತ್ತು. ಅದನ್ನು ನಾನು ವಿಂಡೋ ಮೇಲೆ ಇಟ್ಟಿದ್ದೆ. ಅದನ್ನು ಏನು ಮಾಡಿದ್ದಾರೆ, ಅದು ಗಲೀಜೇನೋ ಇತ್ತು ಅಂತೇಳಿ ಅದ್ರ ಜೊತೆ ಅದನ್ನು ಸೇರಿಸ್ತಿದ್ದಾರೆ. ಅದನ್ನು ಸರ್ಚ್ ಮಾಡ್ತಿದ್ದೀವಿ. ಅದು ಸಿಕ್ಕಿದ್ರೆ ಓಕೆ, ಸಿಕ್ಕಿಲ್ಲ ಅಂದರೆ ಅದು ಹೆಂಗೆ ಆನ್ ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ನೋಡೋಣ ಶಾಪ್ಗೆ ಹೋಗಿ.
ಅಲ್ಲ, ಹೊಟ್ಟೆಲಿದ್ದಾಗಲೇ ಸುತ್ಕೊ ಬಂದಾರೆ ದೇಶ ಪಾಸ ಎಲ್ಲನೂ.
ಆಯ್ ಪಮ್ಮಿ, ಇಲ್ಲಿ ಇಲ್ಲಿ ಚಿನ್ನ ಚಿನ್ನ, ವಿವಾ ವಿವಾ
ಮಗ್ಗೆ
ವಿವಾ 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 ಚೆಲ್ಲು ನೋಡಮ್ಮ ಚೆಲ್ಲು.
ಕೆಲ್ಸಕ್ಕೋ ಇಲ್ಲ.
ಅದೆಲ್ಲ ಮುಗಿಸಿ ಎಲ್ಲ ಆದಮೇಲೆ ರೆಡಿಯಾಗಿ ಸ್ವಲ್ಪ ಮಗ್ಗೆಗೆ ಹೋಗ್ಬೇಕಂತ ಹೋಗ್ತಿದ್ದೀವಿ. ನಮ್ಮ ಅಮ್ಮಂಗೆ ಏನೋ ತೊಗೋಬೇಕಂತೇಳಿ ಸರ್ಪ್ರೈಸಾಗಿ ಏನಂತ ಹೋಗೋಣ ಬನ್ನಿ ನೋಡೋಣ. ಆ್ಯಂಡ್ 12 o'clock bus ಬರುತ್ತೆ, ಅಷ್ಟರೊಳಗೆಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಆ ಬಸ್ಸಲ್ಲಿ ಹೋದರೆ ರಿಟರ್ನ್ ಬರುವಾಗ ನಮಗೆ ಆಟೋ ಸಿಗುತ್ತೆ. ಇಲ್ಲಾಂದರೆ ಈ ಕಡೆ ನಾವು ಹೋಗುವಾಗ ತುಂಬ ವೆಹಿಕಲ್ಸ್ ಯಾರ್ದಾದ್ರು ವೆಯ್ಟ್ ಮಾಡಿ ನಿಲ್ಲಿಸ್ಕೊಂಡು ಹೋಗ್ಬೇಕು, ಆ ಥರ ಆಗುತ್ತೆ. ಇಲ್ಲ ಆಟೋದವ್ರು ಫೋನ್ ಮಾಡಿದ್ರೆ ಬಂದು ಕರ್ಕೊಂಡು ಹೋಗ್ತಾರೆ. ಬಟ್ ನನ್ನ ಹತ್ರ ನಂಬರ್ ಯಾವುದೂ ಇಲ್ಲ, ಸೊ ಕಾಲ್ ಮಾಡಿಲ್ಲ. ಬಸ್ಸೇ ಹೋಗುತ್ತಲ್ಲ ಅಂತ ಅದರಲ್ಲೇ ಹೋಗೋಣ ಅಂತ ಹೊರಡ್ತಿದ್ವಿ. ನಾವು ಬಂದಿದ್ದು ಎಲ್ಲಿಗೆ ಗೊತ್ತಾ? ಜ್ಯುವೆಲ್ ಶಾಪ್ಗೆ. ನಮ್ಮ ಅಮ್ಮಂಗೆ ಜ್ಯುವೆಲ್ಸ್ ಅಂದರೆ ಬಳೆ ಮಾಡಿಸ್ಕೋಬೇಕು ಆಸೆ ಇತ್ತಂತ ಮೊನ್ನೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ವ, ಬಳೆ ಮಾಡಿಸ್ಕೊಂಡೆ ಸಾಯಬೇಕು ನಾನು, ಇಲ್ಲಾಂದರೆ ಹಂಗೆ ಆಗಲ್ಲ, ಅದನ್ನು ಬಳೆ ಬೇಕೇ ಬೇಕು ಅಂತೇಳಿ. ಸೊ ಡಿಸೈನ್ ನೋಡೋಕ್ಕೆ ಅಂತ ಹೋದ್ವಿ. ಆ ಡಿಸೈನಲ್ಲಿ ಇತ್ತು ಬರೀ ಫ್ಯಾನ್ಸಿ ಥರ ಇತ್ತು, ಅವ್ರಿಗೆ ಆ ಥರ ಇಷ್ಟ ಇಲ್ಲ. ಸೊ ಸರ್ಚ್ ಮಾಡ್ತಿದ್ದೀನಿ ಯಾವ ಥರ ಸಿಗುತ್ತೆ ಅಂತ.
ಈ ಥರದ್ದೆಲ್ಲ ಬೇಡ, ಅಂದರೆ ಈ ವಯಸ್ಸಾದವ್ರು ಹಾಕ್ತಾರಲ್ಲ, ಹಾಂ, ವಯಸ್ಸಾದವ್ರು ಹಾಕೋತಾರಮ್ಮಿ.
ಲಕ್ಷ್ಮಿ ಪ್ಲೇನ್, ಲಕ್ಷ್ಮಿ ಪ್ಲೇನ್ ಸಾಕು ಕೃಷ್ಣ. ನಮ್ಮ ಹತ್ರ ಲಕ್ಷ್ಮಿ ಮಾಡಿದ್ರೆ ತೋರ್ಸು ಫೋಟೋದು. ಲಕ್ಷ್ಮಿ ಸಾಕು ಪ್ಲೇನ್.
ಹಾಂ, ಈ ಥರದ್ದು, ಈ ಥರದ್ದು. ಇದು ಚಿನ್ನದಲ್ಲ.
ಲಕ್ಷ್ಮಿ.
ಸೊ ಅವ್ರು ಹೇಳಿದರು ನನಗೆ ಫ್ಯಾನ್ಸಿ ಥರದ್ದು ಬೇಡ, ನನಗೆ ಹಳೆ ಕಾಲದ ಥರನೇ ಬೇಕು, ವಯಸ್ಸಾದವ್ರು ಹಾಕ್ತಾರಲ್ಲ ಅಂತ. ಸೊ ನಾನು ಅದಕ್ಕೆ ಆ ಥರದ್ದೇ ಕೇಳ್ತಿದ್ದೀನಿ.
ಆಯ್ತವ? ಚೂರು ಲೂಸ್ ಥರ ಇರಬೇಕು.
ಇಲ್ಲ, ಸರಿ ಆಯ್ತವ ಹಾಕ್ಕೊಳಕ್ಕೆ.
ಹಾಕ ಸರಿ ಆಯ್ತವ? 2.4 ಇದು 2.2ನಾ?
2.2. ಲೂಸ್ ಆಗ್ತಾ ಇದೆಯಾ, ಟೈಟ್ ಆಗ್ತಾ ಇದೆಯಾ?
ಕರೆಕ್ಟ್ ಆಯ್ತಾಯ್ತಾ? ಲೂಸಾ ಟೈಟಾ?
ಇಲ್ಲ, ಸರಿ ಐತೆ. ತೀರಾ ದೊಡ್ಡವಾದ್ರೆ ಚೆನ್ನಾಗಲ್ಲ, ಮುರಿದೋಗ್ಬಿಡ್ತವೆ.
ತುಂಬ ದೊಡ್ಡದಾದ್ರೂ ಸರಿ ಆಗಲ್ಲ.
ಸರಿ ಸರಿ.
2.2ನೇ ನೋಡು.
ಬಿಟ್ಲಾ?
ಹ್ಞೂ, ಬಿಚ್ಚು.
2.2 ಇಲ್ಲ, 2.4 ಇಲ್ಲ,
ಇದಾದರೆ ಎಷ್ಟು ಬರುತ್ತೆ ಒಂದೊಂದು?
2.4.
2.4 ಇದೆ.
ಇದು ನಾಲ್ಕು ಎಷ್ಟು ಗ್ರಾಮ್ ಬರುತ್ತೆ?
4 ಗ್ರಾಮ್ 4 ಬೇಕು ಅಂದರೆ
ಹಾಂ,
ಚೆನ್ನಾಗಿರೋ ಥರ ಬೇಕು, 40 ಗ್ರಾಮ್ ಬೇಕು.
2.4.
ನೋಡ್ಕೊಬಿಡಮ್ಮ, ಅದು ಲೂಸ್ ಇರಬೇಕು ನಾರ್ಮಲ್ ಬಳೆಗಿನ್ನ ಸ್ವಲ್ಪ.
ಇಲ್ಲ, ಲೂಸ್ ಐತೆ, ಐತೆ ಐತೆ, ಲೂಸ್ ಐತೆ.
ತಂದಿದ್ದಲ್ಲ, ಅದಕ್ಕೆ ಹಿಡಿದು ನೋಡು.
ಹ್ಞೂ, ಸರಿ ಐತೆ ಕಣಮ್ಮ.
ಸರಿ ಆಯ್ತಾ?
ಹ್ಞೂ.
ಹಾಂ, ಅದೊಂದು ಬಳೆ ಕೊಟ್ಟಿರಿ ಹಂಗಾರೆ.
ಯಾವ್ದು?
ಅದೊಂದ.
ಇದೇ ಬೇಕಂತವ.
ಅಮ್ಮ ಇಲ್ಲಿ ಕಾಣಿಸ್ತಿಲ್ಲ, ಅದು ಕತ್ಲೆ ಕತ್ಲೆ ಐತೆ. ಇದು ಡಬಲ್ ಡಬಲ್.
2.4.
ಏನು?
ಅಲ್ಲಿಗೆ ಬಂದಿದ್ದ ಅಜ್ಜಿ ಜೊತೆ ಅಲ್ಲಿಗೆ ಬಂದಿರಾ ಅಮ್ಮ? ಅಲ್ಲಿ ನೋಡು, ಎರಡೆರಡು ನೋಡಲ್ಲಿ, ಅಲ್ಲಿ ನೋಡು ನೀನು ಅಲ್ಲಿ. ಊ two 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 babies, two two babies is there. ಅಮ್ಮ ಅದು ನನ್ನೇ ನೋಡ್ತೈತಿ.
ನಮ್ಮ ಮಮ್ಮಿ ಆಸೆ ಅಂತೆ ಅವರು ಬಳೆ ಮಾಡೋಕೆ ಹಾಕ್ಬಿಟ್ಟು ಬಂದ್ವಿ. ಅವ್ರಿಗೆ ಎಷ್ಟು ಇದು ಬೇಕೋ ಅಷ್ಟನ್ನು ಮಾಡಿಸ್ತಾಯಿದ್ದೀವಿ. ಸೊ ಇವಾಗ ನೋಡಿ ಚಿನ್ನದ ರೇಟ್ ಎಷ್ಟಾಗಿದೆ ಇವತ್ತು ಬಂದು 5800 ಇದೆ. ಸೊ it's ಅದು ಏನು ಒಳ್ಳೆಯ ಯಾವ ಏನು ಅದು
ಅಮ್ಮ ಅಲ್ಲಿ ನೋಡು, ಅಲ್ಲಿ ಗಾಡಿಗಳು ಹೋಗ್ತಿದೆ ನೋಡು ಚಿನ್ನಿ.
ಅಂಗಡಿ
ಅಲ್ಲಿ
ನಮ್ಮ ಮಮ್ಮಿಯವರೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ 300 400 ನೋಡಿದ್ದೀನಿ ನಾನು.
ಚಿನ್ನಿ ಗಾಡಿ ಹೋಗ್ತಿದೆ ನೋಡಲ್ಲಿ.
ಅಷ್ಟು ಕಡಿಮೆ ಇತ್ತು. ಇವಾಗ ಎಷ್ಟು ಅದು ಡಬಲ್ ಟು ಡಬಲ್ ಅಲ್ಲ, ಒಂದು ಟ್ರಿಪಲ್ ಅಲ್ಲ, ಎಷ್ಟೊಂದು ಆಗೋಗ್ಬಿಟ್ಟಿದೆ ಅಂದರೆ ಒಂದು 50 ಪಟ್ಟು ಜಾಸ್ತಿ ಆಗೋಗ್ಬಿಟ್ಟಿದೆ ಅನ್ನಬೇಕು. ಸೊ ಮಾಡೋಕೆ ಹೋಗ್ತಾಯಿದ್ದೀವಿ. 120 ಡೇಸ್ ಆದಮೇಲೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅವ್ರಿಗೆ ರೆಡಿ ತೊಗೊಂಡ್ರೆ ಏನು ಗೊತ್ತಾ, ಸೊ ಏನೇನೋ ಇದು ಮಾಡಿರ್ತಾರೆ ಅಂತ, ಬಟ್ ರೆಡಿನೂ ಹಾಕಿ ಮಾಡಿರ್ತಾರೆ ಅಥವಾ ಇದರಲ್ಲೂ ಆಗಿರುತ್ತೆ ಮೋಸ ಮಾಡಬೇಕಂದ್ರೆ. ಸೊ ನನಗೆ ಈ ನಮ್ಮ ಮನೆಯವ್ರಿಗೆ ಬ್ರೇಸ್ಲೆಟ್ ಕೊಡಿಸ್ಬೇಕು ಅನ್ನೋ ಹುಚ್ಚಿಡ್ದು ಹೋಗಿದ್ದ ಕಡೆ ಎಲ್ಲ ನೋಡ್ತಿರ್ತೀನಿ. ಬಟ್ ಡಿಸೈನ್ ಯಾವಾಗ ಇಷ್ಟ ಆಗುತ್ತೆ ಅವಾಗ ಪಕ್ಕ ತೊಗೊಂಡೆ ತೊಗೋತೀನಿ. ಸೊ ಅವ್ರಿಗೆ ಆಸೆ ಮಾಡಿ ಮೋಸ ಮಾಡಬೇಡ ಅಂತ ನಮ್ಮಮ್ಮ ಏನು ನಕ್ಕೊಂಡು ಮಾತಾಡ್ತಿದ್ದಾರೆ. ಸೊ ಲಾಸ್ಟ್ ಟೈಮ್ ಇಲ್ಲೇ ನೋಡಿದೆ, ಇದೊಂಥರ ಹಿಂದೆ ಒಂಥರ ಚೆನ್ನಾಗಿಲ್ಲ ಫಿನಿಶಿಂಗು. ಸೊ ಹಂಗಾಗಿ ಬೇಡ ಅಂತ ಬಿಟ್ಟಿದ್ದೆ. ಬಟ್ ಇಲ್ಲೇ ಇದೆ, ಇದೊಂದು ಅಂಗಡಿ ಇದೆ ನಮಗೆ ನಮ್ಮೂರಲ್ಲಿ. ಇವಾಗೇನೋ ಇನ್ನೊಂದು ಆಗಿದೆ ಅಂತ ಹೇಳ್ತಾಯಿದ್ರು, ಅಷ್ಟು ಗೊತ್ತಿಲ್ಲ.
ಸೊ ತೊಗೊಂಬರೋಕೆ ಹೋದಾಗ ಇನ್ನೂ ಕ್ಲಿಯರಾಗಿ ಇದು ಮಾಡ್ತೀನಿ. ಸೊ ಬಂದ್ವಿ ಮನೆಗೆ. ಆಮೇಲೆ ತರಕಾರಿ ಸಾಂಬಾರು ಮಾಡಿದರು, ಅನ್ನ ಊಟ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಹುರುಳಿಕಾಯಿ ಉಪ್ಪಿನಕಾಯಿ. ಹುರುಳಿಕಾಯಿ ಉಪ್ಪಿನಕಾಯಿ ಹಾಕೋದು ಹೇಗೆ ಅನ್ನೋದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. Because ಅದೆಲ್ಲ ಇವಾಗ ತುಂಬ ಇಂಪಾರ್ಟೆಂಟು ಬಾಣಂತಿ ಟೈಮಲ್ಲಿ ಅಂತ ಹೇಳ್ತಾರೆ. ಸೊ ತಗೊಂಬಂದು ನಾವು ದುಡ್ಡು ಕೊಟ್ಟು ಹಾಕ್ತಾ ಇರ್ತಾರೆ ಉಪ್ಪಿನಕಾಯಿನ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಈ ಹೂವು ಯಾರಿಗಾದ್ರೂ ಗೊತ್ತಾ? ಈ ಹೂವು ತುಂಬಾ ಹೂವು ಕೊಡುತ್ತೆ ಗಿಡ, ತುಂಬ ಒಂಥರ ಬೆಳ್ಕೊಂಡೋಗಿ ಮರ ಥರನೂ ಆಗುತ್ತೆ. ಅಂದರೆ ಬೇಲಿ ಸೈಡ್ ಹಾಕಿರ್ತೀವಿ, ಆ ಕಡೆ ಈ ಕಡೆ ಮನೆಗೆ ಇದಾಗಬಾರ್ದು ಅಂತೇಳಿ ಕಾಂಪೌಂಡ್ ಥರ ಹಿಂಗೆ ಬೆಂಗಳೂರಲ್ಲಿ ಹಾಕೋತಾರೆ, ಹಂಗೆ ಹಿಂಗೆ ಬೇಲಿ ಅಂತ ಹೇಳ್ತೀವಿ. ಗಿಡಗಳನ್ನ ಹಾಕ್ಕೊಂಡಿರ್ತಾರೆ, ಕಳ್ಳಿ ಗಿಡ, ಹಾಲ್ಗಳ್ಳಿ ಗಿಡ, ಎಲೆಗಳ್ಳಿ ಗಿಡ, ಆಮೇಲೆ ಈ ಥರ ಸೊಪ್ಪಿನ ಹೂವಿನ ಗಿಡ ಎಲ್ಲ. ಈ ಹೂವಿನ ಗಿಡನ ನಾವು ಚಿಕ್ಕ ಮಕ್ಕಳಲ್ಲಿ ಏನು ಮಾಡ್ತಿದ್ವಿ ಗೊತ್ತಾ? ಅಂದರೆ ಚಿಕ್ಕ ಮಕ್ಕಳಂದರೆ ತುಂಬ ಚಿಕ್ಕ ಮಕ್ಕಳಿದ್ವಿ ಅವಾಗ, ಬುದ್ಧಿ ಗೊತ್ತಿಲ್ಲದೆ ಇದ್ದಾಗ, ಗೊತ್ತಾದಾಗ್ಲೂ ಕೂಡ ಮಾಡಿದ್ದೀವಿ. ಈ ಥರ ಇರುತ್ತಲ್ವ, ಆ ಹೂವಲ್ಲಿ ಕೆಳಗಡೆ ಆ ಇದಿದೆಯಲ್ಲ ಅಲ್ಲಿ ಹನಿ ಥರ ಸ್ವೀಟ್ ಬರುತ್ತೆ. ಆ್ಯಕ್ಚುಲಿ ಹನಿ ಹನಿ ತಿಂದಂಗೆ ಆಗುತ್ತೆ. ಸೊ ಅದನ್ನೇನು ಮಾಡ್ತಿದ್ವಿ, ಎಲ್ಲರೂ ಕಿತ್ತಾಡ್ತಿದ್ವಿ ಇದನ್ನು ತಿನ್ನೋಕ್ಕೆ ಅಂತಲೇ. ಒಂದು 10-15 ಮಕ್ಕಳು ಸೇರಿಕೊಂಡು ಅವ್ರು ಕಿತ್ತಾಕೋದು ಇವ್ರು ಕಿತ್ತಾಕೋದು, ಕೈ ಕೈ ಎಲ್ಲ ಬರ್ಚ್ಕೊಂಡ್ಬಿಡ್ತಿದ್ವಿ, ತಿಂತಿದ್ವಿ, ಚೆನ್ನಾಗಿರ್ತಿತ್ತು. ಕೈ ಕಾಲೆಲ್ಲ ಪರ್ಚ್ಕೊಂಡು ರಾತ್ರಿ ಸರಿ ಕೈಕಾಲು ತೊಳೆಯೋಕೆ ಬಿಸಿ ನೀರು ಹಾಕ್ಕೊಂಡಾಗ ನಮಗೆ ಗೊತ್ತಾಗ್ತಿತ್ತು ನಾವು ಗಾಯ ಮಾಡ್ಕೊಂಡಿದ್ದೀವಿ ಅಂತೇಳಿ.
ಓಹೋ, ಜಲ್ಲ ಜಲ್ಲ ಜಲ್ಲಣಿ ಜಲ್ಲಣಿಯ.
ನಮ್ಮಮ್ಮನ ನೋಡಿ ಏನು ಹೇಳ್ತಿದ್ದಾರೆ,
ಜೊಲ್ದು ಹಾಕ್ಬೇಕಂತೆ ಮಗ. ಎಂತ ಜೊಲ್ದು ಹಾಕೋದು?
ಜಲ್ಬಟ್ಟೆ ಜಲ್ಬಟ್ಟೆ.
ಜೊಲ್ ಬಟ್ಟೆ ಹಾಕ್ಬೇಕಂತೆ.
ಆಟ ಆಡ್ತಾ ಕುತ್ಕೊಂಡಿದ್ವಿ ಅಮ್ಮ ನಾವು ಅವಳೆಲ್ಲ. ನಮ್ಮ ಅಜ್ಜಿ ಬಂದರು, ನಮ್ಮ ಅಜ್ಜಿ ಮತ್ತು ಅಜ್ಜಿ ಮಗ, ಮಗನ ಹೆಂಡ್ತಿ, ನಮ್ಮ ಅಮ್ಮನ ತಮ್ಮ, ತಮ್ಮನ ಹೆಂಡ್ತಿ, ನಮ್ಮ ಅಮ್ಮನ ಅಮ್ಮ. ಸೊ ಹಂಗಾಗಿ ಮಾತಾಡ್ತಾ ಕೂತ್ಕೊಂಡಿದ್ವಿ ಅಲ್ವಾ. ಇವ್ರು ಮಿಸ್ ಆಗಿದ್ರು ತುಂಬ ದಿನ, ಲೇಟ್ ಆದಮೇಲೆ ಬಂದರು ಇವರು. ಇನ್ನೊಬ್ಬರು ಇಬ್ಬರು ತಮ್ಮಂದರು ಬಂದು ನೋಡ್ಕೊಂಡು ಹೋದ್ರು, ತಮ್ಮನ ಹೆಂಡ್ತಿ ಮತ್ತು ತಮ್ಮ, ತಮ್ಮನ ಮಗ ಎಲ್ಲ, ನಮ್ಮ ಅತ್ತೆ ಮಾವ ಮತ್ತು ಮಗ ಕೂಡ ಒಬ್ಬ ಬಂದಿದ್ದ. ಸೊ ನೋಡ್ಕೊಂಡು ಹೋದ್ರು. ಅವ್ರು ಬಂದ್ರಲ್ಲ, ಅವ್ರ ಜೊತೆ ಮಾತಾಡ್ತಾ ಕೂತ್ಕೊಂಡು ಹಿಂಗೆ ಸ್ವಲ್ಪ ಮಾತಾಡ್ತಿದ್ವಿ ನೋಡಿ.
ಮುದ್ದೆ ಮಾಡ್ಕೊಡೋಣ ಮೆಂತ್ಯದ ಮುದ್ದೆ ಅಂತ ಸುಮ್ಮನಿದ್ದೆ. ಈಗ ಅನ್ನಕ್ಕೆ ಇಟ್ಟೆ, ಅನ್ನ ಆಗೋಯ್ತು. ಅದೇನೇ ಒಂದೇ ವಿಷಯ. ಇದು ರಾಜಕ್ಕೆ ಬೇಡ ಅಂದ್ರು ಬಳೆ ದಿಂಡು ತಂದು ಕೊಟ್ಟಿತ್ತು.
ಹ್ಮ್.
ಅವವ್ವ ಒಲೆ ಮೇಲೆ ಕೂಗಿಸ್ತೈತೆ.
ಅದ್ಯಾವಾಗ ಬಂದಿತ್ತು?
ಈ ಅಲ್ಲೂರು
ಇವ
ಈ ರಾಜಮ್ಮ ಕೈನ?
ರಾಜಮ್ಮ ಇಲ್ಲಿ ಉಮೇಶನವ್ವ,
ಉಮೇಶ್.
ನಾನದು ನಮ್ಮ ರಾಜಮ್ಮ ಕೈ ಹುಷಾರಿಲ್ವಲ್ಲ.
ಉಮೇಶ್.
ಈಗ ಒಂದು ಸ್ವಲ್ಪ ಪರವಾಗಿಲ್ಲ.
ಏ ಚೆನ್ನಾಗಿತ್ತೆ. ಅವತ್ತು ದೇವಸ್ಥಾನಕ್ಕೆ ಬಂದಿರ್ಲಿಲ್ವೇನವ
ಏ
ಅಲ್ಲ, ಈಗ ಚೆನ್ನಾಗೈತೆ. ಮುಂಚೆಗೆ ಫುಲ್ಲು.
ಇಲ್ಲ, ಹಿಂಗೆ ಕೈಯಲ್ಲಿ ಹಿಂಗೆ ಹಿಡ್ಕೊಳ್ಳು.
ಯಾವ್ದವೆಲ್ಲ ಕೈ ಪೈ ಎಲ್ಲ ಹಿಂಗೆ ಆಯ್ತು ಪಾಪ.
ಚಿಕನ್ ಎಂತ
ಈಗ ಪರವಾಗಿಲ್ಲ.
ಅದೇನು ಉಳಿಯಕ್ಕೆಲ್ಲ ಅನ್ನಂಗ
ಚಿಕನ್ ಗುನ್ಯ ಅಂತ ಏನೋ ಅಂದ್ರು.
ಯಾರಿಗೆ
ಆಯ್ತು.
ರಾಜಮ್ಮ.
ರಾಜಕಾಯಿಗೆ
ರಾಜಮ್ಮ,
ಇದಕ್ಕ?
ಅಲ್ಲ,
ಈ ರಾಜಮ್ಮ ಅಲ್ಲ, ನಮ್ಮೂರ್ ರಾಜಮ್ಮ.
ಈ ರಾಜಮ್ಮ ನಮ್ಮೂರ.
ಅವತ್ ನೀನ್ ದೇವಸ್ಥಾನ ಕೆಂಬೇಕಾರೆ ನೀನ್ ಅಂದಲ್ ದೇವಸ್ಥಾನದೊಳಗೆ ಮಗಿನ ಬಡ್ಡೆ ಕೆಂಬೇಡಿ ಆ ಕಡೆಗೆ ಹೋಗಿ ಅಂತ.
ಮತ್ತವ ಚೆನ್ನಾಗೇ ಇತ್ತು. ಅಲ್ಲ, ಹೋಗ್ಬಿಟ್ಟು ಮಗ ಎತ್ಕೊ ಕೂತಿದ್ದ, ಅವ್ರ ಮೇಲೆ ಕೆಮ್ಮು ಕೂತಿದ್ದೆ.
ಬನಶಂಕರಿಲಿ
ಈ
ಅದು ಎಲ್ಲಿ
ಅಲ್ಲಿ ದೇವಸ್ಥಾನ
ಸೋಮವಾರ ಹೊಸ ವರ್ಷದ ದಿನ
ಒಂದ್ 3-4 ತಿಂಗಳು ಇತ್ತೇನ.
ಅಲ್ಲ, ಸುಮಾರು ದಿವಸ ಹುಷಾರಿಲ್ದಂಗೆ ಐತೆ.
ಆ ಒಯ್ಯಿಂತ ದುಡ್ಡಿಗೆ ಬಂದಿತ್ತೇನ.
ಯಾವ ಇಂತಕ್ಕೆ
ಒಯ್ಯಿನ್ ಕೇಳ್ತಾ ಇತ್ತು ನೋಡಿ ಈಚೆಲಿ, ನಂಗೂ ಕಷ್ಟ ಐತೆ ಹೋಯ್ತೀನಿ ಅಂತ ಅಂತ ಇತ್ತು, ಬೆಂಗ್ಳೂರ್ಗೆ ಹೋಗ್ಬೇಕು ಅಂತ ಕೇಳ್ತಾ ಇತ್ತ ಒಯ್ಯಿನ ಪೂಜಾರ.
ಚೆನ್ನಾಗಿತ್ತಪ್ಪ, ಒಳ್ಳೆ ಕೆಮ್ತಾ ಇತ್ತು.
ಎಲ್ಲ ಎಲ್ಲ ದುಡ್ಡು ಕೊಟ್ಕೊಂಡಿದ್ದೆ ನಾವು.
ಏ, ಅದೇನ್ ಉಳಿಯಕ್ಕಿಲ್ಲ ನಂಗಾಯ್ತು.
ಈ ಕೈಯಲ್ಲಿ ಹಿಂಗೆ ಹಿಂಗೆ ಹಿಡ್ಕೊಳ್ಳು.
ಆವತ್ತೊಂದಿವ್ಸ ಪಲ್ಪರ್ ಮಾಡ್ಸಕ್ ಬಂದಾಗ ಫಸ್ಟ್ನೇ ಸರಿ ಬಂದು ಹಣ್ಣು ಕುಯ್ದು ಪಲ್ಪರ್ ಮಾಡ್ಸೋದಾಗ ಅಲ್ಲಿ ಕುಯ್ದಿದ್ದೀವಲ್ಲ ಅಲ್ಲಿ.
ಓ ನಮ್ಮ ಆರರಿಂದ
ಓ ಕುಯ್ಯಕ್ಕೆ ಬಂದಾಗ ಅವಳು ಬಾಗಿ ಹೇಳ್ಕೊಂಡು ಅಳದೇ ಹೇಳದ್ ನನ್ನ ಕೈಲಿ.
ಆ ಬಾಗಿನ ಗೋಳ್
ಅಯ್ಯೋ ನಾನು ಜನಕಯ್ಯ ಬಸವನಹಳ್ಳಿಗೆ ಹೋಗೋಣ ಅಂದರೆ ಅಲ್ಲಿಗೂ ಬಿಡಕ್ಕಲ್ಲ, ಸಾಯ್ತಾನೆ ನಮ್ಮಪ್ಪ ನೋಡಿ ನಾ ಹಿಡ್ಕೊಂಡು ಹೊಡಿತಾನೆ, ಅವ್ರ ಎದುರಿಗೆಲ್ಲ ಹೊಡೆದ ಯಾರ ಗಂಡೆದ್ರೀಗ ಅಂತಲ್ಲ, ಬಂದಿದ್ರು ಅವಳು ಏನೇನೋ ಹೇಳೋಳು, ನನಗೆ ಕೇಳೋದು.
ಇವಳು ಲತನ್ ಗಂಡೆದ್ರಿಗೆ. ಹಂಗೆ ಗೋಳುತ್ತಾಳಲ್ಲ ಅವಳು.
ಮತ್ತೆ ಅವರು ಹಂಗೆ ಸಾಯ್ತಾರೆ.
ಮುಂಡೆ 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 ಅಂತ ಯಾವಾಗ್ಲೂ.
ನಮ್ಮನೆಯನ್ನ ನೋಡಿ ಸಾಯಕ್ ಕರ್ಸ್ಕೊಂಡಾನೆ, ಅಲ್ಲಿ ಚೆನ್ನಾಗಿದ್ದ ನಮ್ಮನೆ ಹುಡುಗನ ಸಾಯಕ್ ಕರ್ಸ್ಕೊಂಡಾನೆ. ಇದನ್ನೆಲ್ಲ ನಮ್ಮ ಅಪ್ಸ ಸರಿ. ಇದು ಅಲ್ಲಿ ಒಂದ್ 2-2.5 ಚೀಲ ಆಗ್ಬೋದು ಈ ಸತಿ ಅಷ್ಟೇ.
ಅದು ಎದ್ಗೆ ಅಂದ್ರೆ ರಾಗ ಆಡ್ತಿತ್ತಲ್ಲ.
ಇಲ್ಲ ಅಳಕ್ಕಿಲ್ಲ ಎತ್ತಿಗೆ. ಅವಳಂದ್ರೆ ಹೊಟ್ಟಸ್ತ್ರೆ ನಿದ್ದೆ ಮಾಡಂಗಿದ್ರೆ ಹೇಳೋದು.
ತಾತ ಸರ್ ರಗಳೆ ಮಾಡಕ್ಲ್ವಾ?
ಇಲ್ಲ, ಅಷ್ಟೇನಿಲ್ಲ.
ಆಯ್.
ಅಷ್ಟೇ ಇಲ್ಲ, ಒಂದೊಂದ್ಸತಿ ಗಾಳಿ ಬಿಡಿಸ್ಬಿಡ್ತಾಳೆ.
ನಿದ್ದೆ ಮಾಡಕ್ ಬರ್ದೇ ಇದ್ದಾಗ ಅಳೋದು ಅಗ್ಲುವೆ. ಈಗ 5 ಗಂಟೆ ಸುರಚ್ಕೊಂಡು ಜ್ವಾಲೆಗ ತುಗಿ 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 ಕೂತಿದ್ದೆ.
ಗಾಳಿ ಬಿಡಿಸ್ಬಿಡ್ತಾರೆ. ಗಾಳಿ ಬಿಡಿಸ್ಬಿಡ್ತಾರೆ. ಹಾ, ಸಿಟ್ಟು ಬರ್ಲಿಲ್ಲ ಅಂದ್ರೆ ಸುಮ್ಮನೆ ಇರ್ತಾರೆ.
ಸಿಟ್ಟು ಬತ್ತ ಸಿಟ್ಟು.
ನಿದ್ದೆ ನಿದ್ದೆ ಮಾಡಕ್ ಬರ್ದೇ ಇದ್ದಾಗ.
ಏನು ಏನು ಅದು ಪಾಲನ್ ಮಗ ಮಕಡೆನೇ ಆಗ್ಲಿಲ್ಲ, ಕೂತ್ಕೊಳ್ಳ ನೆಟ್ಗೆ ಕೂತ್ಕೊತ.
ಇವಳಿಗೆ ನಾವೇ ಅಭ್ಯಾಸ ಮಾಡ್ತಿದ್ವಿ ಅಂದ್ರೆ ಅವಳು ಆಯ್ತಾಳೆ ಚೂರು.
ಅದು ಮಕಡೆ ಅವಳು ಆಗ್ಲೇ ಇಲ್ಲ, ಹಂಗೆ ಎದ್ದು ಕೂತ್ಕತ್ತೆ ಈಗ.
ಇದು ಎತ್ತಕ್ ಹೋಯ್ತಿತ್ತು ಹಿಂಗೆ ಹೊಚ್ಚಮಗ್ಳಿ ಮುಂಕನ್ ತಲೆ.
ಏನು?
ಆಯ್.
ಹಾ, ಎಲ್ಲಿಗೆ ನಿಗ್ರದು? ಅವು ಎಂತವ ಸೊಳ್ಳೆ ಕಚ್ಚಿದ್ರೆ ಅವು ಚುಚ್ಚದಂಗ
ಹಾ, ಇಷ್ಟೇ ಸೂಜಿಲ್ ಚುಚ್ದಂಗ ಆಗಿತ್ತು.
ಆಮೇಲೆ ದೊಡ್ಡದಾದ
ಅವೆಂತವ್ ಸಣ್ಣ ಕಾಲಂಗಿರ್ತಲ್ಲ ಅಂತ ಸೊಳ್ಳೆ ಕಡಿಬಾರ್ದು.
ಎಂತವಪ್ಪ ಥೂ, ಒಂದಿನ ಅಲ್ಲಿ ಕಡಿದ್ರೆ ಹಿಂಗಾಗಿರ್ಲಿ ಕೆಂಪಗಾಗಿ ಸುಮ್ಮನೆ ಈಗ ಒಂಚೂರು ಕಮ್ಮಿ ಆಯ್ತು.
ಸೂಜಿ ಹಂಗೆ
ಒಳಗ್ ಗಟ್ಟಿಗೆ ಆಗ್ಬಿಟ್ಟಿತ್ತು ಚರ್ಮ. ಇದಕ್ಕೆ ಅಲ್ಲ ಕಟ್ಸ್ಕೊಳ್ಳೋದು, ಅಣ್ಣ ತೆವೆ ಕೈ ಕಟ್ಸ್ಕೊಳ್ಳೋನು.
ನೋಡ್ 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 ನಿಗ್ರದ. ಓಹಾ, ಏನು ಒಟ್ಟಿಗೆ ಇಳಿಬೇಕೀಗ ನೀನು ಕೆಳಿಕೆ.
ಅದಕ್ಕೆ ಸೌಂಡ್ ಕಡಿಮೆ ಮಾಡಿದ್ಲು ಪೂರ್ತಿ.
ಮಾತಾಡ್ತಿದ್ರಲ್ಲ ಅಂತ.
ಹಾ.
ಆಯ್ತಾ? ಆಯ್ತಾ? ಮಾತಾಡ್ತಿದ್ರಲ್ಲ ಅಂತ ಮಾಡಿದೆ.
ಆಗ
ಊಟ ಆಯಿತು, ಎಲ್ಲ ಮಾತಾಡ್ತಾ ಕೂತ್ಕೊಂಡು ಅವರು ಹೊರಟರು. ಸ್ಟೇ ಮಾಡಲಿಲ್ಲ ಯಾರೂ. ಹತ್ತತ್ರ ಇದೆಯಲ್ವ, ಇಲ್ಲೇ 1 to 2 kilometres ಆ ಥರ ಇರುತ್ತೆ. ಸೊ ಹಾಗಾಗಿ ಬಂದು ಹಂಗೆ ನೋಡ್ಕೊಂಡು ಹೋಗ್ತಾರೆ. ಅದಾದಮೇಲೆ ನಂಗೆ ಸ್ವಲ್ಪ ಶೀತ ಬೇರೆ ಆಗಿತ್ತು. ಆ ಶೀತಕ್ಕೆ ಇದು ತೊಗೊಳ್ಳೋಣ ಸ್ಟೀಮ್ ಅಂತೇಳಿ ತೊಗೋತಿದ್ದೀನಿ. ಓಕ್ಲಿ ನೀರು ಅಂತ ಹೇಳ್ತೀವಿ, ನಾನು ನಿಮ್ಗೆ ಮುಂಚೆನೂ ತೋರಿಸಿದ್ದೀನಿ. ಇದು ತುಂಬಾ ಒಳ್ಳೆಯದು. ನೀರೆಲ್ಲ ಬಿಸಿನೀರು ಕಾಯಿಸ್ಬಿಟ್ಟು ಅದಕ್ಕೇನೇನೋ ಸುಣ್ಣ ಎಲ್ಲ ಹಾಕ್ತಾರೆ. ನಾನು ನಿಮಗೆ ನೆಕ್ಸ್ಟ್ ಟೈಮ್ ಹೇಳ್ತೀನಿ ಏನೇನು ಹಾಕ್ತಾರೆ ಅಂಥೇಳಿ. ಅದನ್ನೆಲ್ಲ ಕೊಡ್ತಾರೆ, ಕಾಯಿಸ್ಕೊಂಡು ಕುಡಿದ್ರೆ ತುಂಬ ಇದಾಗುತ್ತೆ. ಏನೇ ಆಗಲಿ ಎತ್ತಮ್ಮ ಎತ್ತಮ್ಮನೇ.
ಅಂತ ಹೇಳ್ತಾರಲ್ಲ, ಮಲ್ತಾಯಿ ಪ್ರೀತಿ ಬೇರೆ, ಹೆತ್ತ ತಾಯಿ ಪ್ರೀತಿ ಬೇರೆ ಅಂತ. ಇಲ್ಲ ಇಲ್ಲ, ಒಬ್ಬೊಬ್ಬರು ಇಲ್ಲ ನಮ್ಗೆ ಅವ್ರ ಅಮ್ಮನ ಥರನೇ ಪ್ರೀತಿ ತೋರಿಸ್ತಾರೆ ಅಂತಾರೆ, ಇಲ್ಲ ಅಂದರೆ ಒಬ್ಬೊಬ್ಬರು ಇಲ್ಲ ನಮಗೆ ಆ ಥರ ತೋರಿಸಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಮಗೂ ಕನೆಕ್ಟ್ ಇರಲ್ಲ, ನಮಗೆ ಗೊತ್ತಿಲ್ಲ. ಸೊ ನಮ್ಮಮ್ಮ ಏನು ಕಂಪ್ಲೇಂಟ್ ಇಲ್ಲ, ಏನು ಮಾಡಿಲ್ಲ, ಹಂಗೆ ನೋಡ್ಕೊಳ್ಳಲ್ಲ ಹಿಂಗೆ ನೋಡ್ಕೊಳ್ಳಲ್ಲ ಅಂತೇಳಿ. ಬಟ್ ಏನಂದರೆ ನಮಗೆ ಅಜ್ಜ ಅಜ್ಜಿ ಅಲ್ವಾ, ಸೊ ನಮಗೆ ಏನೋ ಒಂಥರ ಪ್ರೀತಿ ಕೊಡಲಿಲ್ಲ. ನಮ್ಮ ತಾತ ಇದ್ದಾಗ ನನ್ನನ್ನು ಸಾಕಿದ್ದು ನಮ್ಮ ತಾತ. ನಾನು ಬೆಳೆದಿದ್ದು ಹುಟ್ಟಿದ್ದು ಮಾತ್ರ, ಅವ್ನು ಹುಟ್ಟಿದ್ದು ಅಲ್ಲೇ ಬೆಳೆದಿದ್ದು ಅಲ್ಲೇ ನಮ್ಮ ತಾತ ಮನೇಲೇ. ನಮ್ಮ ತಾತ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು, ಅಜ್ಜಿನೂ ನೋಡ್ಕೊಳ್ಳೋರು. ಸೊ ಏನಂದರೆ ಈ ದೊಡ್ಡವರಾದಮೇಲೆ ನಮಗೆ ಅವ್ರ ಪ್ರೀತಿ ಸಿಗಲ್ಲ ಅಂದಾಗ ಬೇಜಾರಾಗ್ಬಿಡತ್ತೆ. ಸೊ ಅವ್ರು ನೋಡಿ ಬರೋದು ಇಲ್ಲ, ಹೋಗೋದು ಇಲ್ಲ, ಉಳ್ಕೊಳ್ಳಿ ಅಂದರೂ ಉಳ್ಕೊಳ್ಳಲ್ಲ. ನಮಗೂ ಅವ್ರುಗಳ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಬೇಕಂತ ಇರುತ್ತೆ. ಮರಿ ಮಗು ಆಗಿದೆ, ಮಗು ನೋಡ್ಕೊಂಡಿರ್ಬೋದು, ಆ ಥರ ಎಲ್ಲ ಇರೋದಕ್ಕೆ ಅವ್ರು ಇಷ್ಟನೇ ಪಡಲ್ಲ. ಸೊ ನಾವು ಫೋರ್ಸ್ ಮಾಡೋಕ್ಕಾಗಲ್ಲ, ಅದು ಅವ್ರವ್ರ ಇಷ್ಟ ಅಂತೇಳಿ ಬಿಟ್ಬಿಡ್ಬೇಕಷ್ಟೇ. ತುಂಬ ಫೋರ್ಸ್ ಮಾಡಿಲ್ಲ, ನಾನು ಫೋರ್ಸ್ ಮಾಡಿದೆ ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತೇಳಿ, ಇಲ್ಲ ಇಲ್ಲ ಹೋಗ್ತೀನಿ ಹೋಗ್ತೀನಿ ಅಂತೇಳಿ ನೈಟೇ ಹೊರಟ್ಬಿಟ್ರು. ಬೇಜಾರಾಗುತ್ತೆ, ನಮಗೂ ಪ್ರೀತಿ ಇರುತ್ತಲ್ವ, ಅಜ್ಜ ಅಜ್ಜಿ ಜೊತೆ ಇರಬೇಕು, ಎಲ್ಲನೂ ನೋಡ್ತೀವಲ್ಲ ಒಂದೊಂದು ಸರಿ ಅವ್ರ ಜೊತೆ ಎಲ್ಲ ಇರಬೇಕು, ಮಾಡಬೇಕು, ಸ್ಟೇ ಮಾಡಬೇಕು ಅನ್ನೋದೆಲ್ಲ. ಇವರು ಅಲ್ಲಿಗೂ ಬರಲ್ಲ, ಎಲ್ಲಿಗೂ ಹೋಗಲ್ಲ. ಅವರು ಒಬ್ಬ ಮಗನ ಮನೇಲಿ ಮಾತ್ರ ಇರ್ತಾರೆ ಯಾವಾಗ್ಲೂ, ಅವ್ರಿಗೆ ಇಷ್ಟ ಅನಿಸುತ್ತೆ ಅಲ್ಲೇ. ನಮ್ಮ ಮಮ್ಮಿಗೆ ಅದೇ ಅವರಮ್ಮ ಇದ್ದಿದ್ರೆ ನಮ್ಮ ಜೊತೆ ಎಲ್ಲ ತುಂಬ ಚೆನ್ನಾಗಿ ಹೊಂದ್ಕೊಂಡಿರ್ತಿದ್ರೇನೋ ಮೀನ್ಸ್ ಅನ್ನೋದು ಒಂದೊಂದು ಸತಿ ನಮಗೆ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ನಮ್ಮ ತಾತ ಇಲ್ಲ, ನಮ್ಮ ತಾತ ಒಂದು 5 years 6-7 years ಆಯಿತು ಇದಾಗಿ. ಇಲ್ಲಾಂದರೆ ಅವ್ರು ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋದಂದರೆ ತುಂಬ ಚೆನ್ನಾಗಿ. ನಾನು ಫಸ್ಟ್ ಮೊದಲನೇ ಮಗಳು ನಮ್ಮ ಮನೆಗೆ. ಸೊ ಹಾಗಾಗಿ ಸ್ವಲ್ಪ ಪ್ರೀತಿ ಅವ್ರು ನನಗೆ ಎಲ್ಲ ಜಾಸ್ತಿ ಕೊಟ್ಟಿದ್ದು ನಮ್ಮ ತಾತ ಅಂತಲೇ ಹೇಳ್ಬೋದು. ನಮ್ಮಮ್ಮ ಮೊದಲನೇ ಮಗಳಲ್ವ, ಅವ್ರಿಗೆ ನಾನು ಮಗಳು ಅಂತ ಹೇಳಿ. ಏನೇ ಅಂತಲ್ಲ, ಎಲ್ಲ ಮಕ್ಕಳು ಹಂಗೆ ನೋಡ್ಕೊಳ್ಳೋರು. ಬಟ್ ನನ್ನನ್ನು ತುಂಬ ಸಾಕಿದಂದರೆ ನಮ್ಮ ತಾತನೇ ಅಂತ ಹೇಳ್ಬೋದು ನಾನು ಚಿಕ್ಕದ್ರಲ್ಲಿದ್ದಾಗ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ, ನಿಮ್ಗೆ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ.
Love you all, bye, take care.